ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ತಿಳಿದಿರುವ ಹಾಗೆ ಈ ವರ್ಷ 23-24ನೇ ಸಾಲಿನ ಎಸ್‌ಎಸ್‌ಎಲ್‌ಸಿಯ ಫಲಿತಾಂಶ ಪ್ರಕಟಗೊಂಡಿದ್ದು, ನಮ್ಮ ಲಿಟಲ್ ಹಾರ್ಟ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಈ ಬಾರಿ 136 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 131 ವಿದ್ಯಾರ್ಥಿಗಳು ಉತ್ತೀರ್ಣ ಆಗೋದ್ರ ಮುಖಾಂತರ 96.32% ಶಾಲೆಯ ಪರ್ಸೆಂಟೇಜ್ ಆಗಿದೆ. ನಿರಂತರವಾಗಿ ನಮ್ಮ ಶಾಲೆಯ ಎಸ್‌ಎಸ್‌ಎಲ್‌ಸಿ ಬ್ಯಾಚ್ ಪ್ರಾರಂಭವಾದಾಗಿನಿಂದ ಇಲ್ಲಿಯವರೆಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿಯನ್ನು ರಿಸಲ್ಟ್ನಲ್ಲಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದೆ. 95ಕ್ಕಿಂತ ಮೇಲೆ ಮತ್ತು 100%ನವರೆಗೂ ನಾವು ರಿಸಲ್ಟ್ ಕೊಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ನಮ್ಮ ಮಕ್ಕಳು ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಿದ್ದಾರೆ. 96.32% ಶಾಲೆಯ ರಿಸಲ್ಟ್ ಆಗಿದೆ. ಇದರಲ್ಲಿ ಶಾಲೆಯ ಟಾಪರ್ ಆಗಿ ಮಹಮ್ಮದ್ ತಹಾ ಅಂತಕ್ಕಂಥ ವಿದ್ಯಾರ್ಥಿ 625ಕ್ಕೆ 607 ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದ್ದಾನೆ. ಸುಕೃತಿಕಾ GV ಅಂತಕ್ಕಂಥ ವಿದ್ಯಾರ್ಥಿನಿ 625ಕ್ಕೆ 591 ಅಂಕಗಳನ್ನು ಪಡೆದು ದ್ವಿತೀಯ ಸ್ಥಾನದಲ್ಲಿದ್ದಾಳೆ. ಮೆಹಕ್ ಅಂಜುಮ್ ಅಂತಕ್ಕಂಥ ವಿದ್ಯಾರ್ಥಿನಿ 625ಕ್ಕೆ 586 ಅಂಕಗಳನ್ನು ಪಡೆದು 93.8%ನೊಂದಿಗೆ ಶಾಲೆಗೆ ತೃತೀಯ ಸ್ಥಾನದಲ್ಲಿದ್ದಾಳೆ. ಒಟ್ಟಾರೆಯಾಗಿ ಈ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ನೀಡುವಲ್ಲಿ ಶ್ರಮಿಸಿರ್ತಕ್ಕಂಥ ನಮ್ಮ ಶಾಲೆಯ ಶಿಕ್ಷಕ ವೃಂದಕ್ಕೆ ಮತ್ತು ಸಹಕರಿಸಿರ್ತಕ್ಕಂಥ ಪಾಲಕರಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ ಲಿಟಲ್ ಹಾರ್ಟ್ಸ್ ಶಾಲೆಯ ಕಾರ್ಯದರ್ಶಿಯಾಗಿದ್ದ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೆ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಸ್ಕೂಲ್ ಟೋಟಲ್ ಅಚೀವ್ಮೆಂಟ್ ನೋಡಿದರೆ ಇಂಗ್ಲೀಷಲ್ಲಿ 125ಗೆ 123 ಒಬ್ಬರು, ಕನ್ನಡದಲ್ಲಿ 100 ಔಟ್ ಆಫ್ 100 ಒಬ್ಬರು, ಹಿಂದಿಯಲ್ಲಿ 100 ಔಟ್ ಆಫ್ 100 ಮೂವರು, ಮ್ಯಾಥಮೆಟಿಕ್ಸಲ್ಲಿ 95 ಔಟ್ ಆಫ್ 100 ಒಬ್ಬರು, ಸೈನ್ಸಲ್ಲಿ 96, ಸೋಷಿಯಲ್ ಸೈನ್ಸಲ್ಲಿ 100 ಔಟ್ ಆಫ್ 100 ಒಬ್ಬರು ತಗೊಂಡಿದ್ದಾರೆ. ಈ ಗ್ರೇಡ್ಸ್ ನೋಡಿದರೆ A+, 17 students A+ ತಗೊಂಡಿದ್ದಾರೆ. 41 ಸ್ಟೂಡೆಂಟ್ಸ್ ಎ ಗ್ರೇಡಲ್ಲಿ, 27 students B+, 21 students B ಗ್ರೇಡಲ್ಲಿ, 25 students C ಪ್ಲಸ್ಸಲ್ಲಿ ಪಾಸ್ ಆಗಿದ್ದಾರೆ. ಟೋಟಲ್ ಸ್ಕೂಲ್ ಪರ್ಸೆಂಟೇಜ್ ನೋಡಿದರೆ 96.32% ಆಗಿದೆ. ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಸಲ್ಲಿ ತಾಲೂಕದಲ್ಲಿ ನಮ್ಮದೇ ಹೈಯೆಸ್ಟ್ ಇದೆ, ಅದು 96.32%. ಈ ಒಳ್ಳೆ ರಿಸಲ್ಟ್ಸ್ ತಗೊಂಡಿದ್ದ ಎಲ್ಲ ಮಕ್ಕಳಿಗೂ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಆಲ್ಸೋ ಟೀಚರ್ಸ್ಗೆ ಮತ್ತು ಅವ್ರಿಗೆ ಸಹಕರಿಸಿದ ಎಲ್ಲ ಪಾಲಕರಿಗೂ thank you very much.